ಒಂದೂವರೆ ವರ್ಷ ಹಿಂದೆ ಒಂದು ಜಿಲ್ಲಾ ಪಂಚಾಯತಿ ಕಚೇರಿಗೆ ಮುತ್ತಿಗೆ ಹಾಕಿ ಹೋರಾಟ ಮಾಡಿದ್ವಿ. ಅಂತ ಹೋರಾಟ ಹೋರಾಟ ಫಲವಾಗಿ
ಹೋರಾಟ ತಾಲೂಕಿನಲ್ಲಿ ಏನ್ ನಡೀತಾ ಇದೆ, ಜಯ ಕರ್ನಾಟಕ ಜನಪರ ವೇದಿಕೆಯ ಸ್ಟ್ಯಾಂಡ್ ಏನು? ಆಮೇಲೆ ಭಾರತ್ ಮಾಲಾ ರೋಡ್ ನಡೀತಾ ಇದೆ. ಸುಮಾರು ಅಫ್ಜಲ್ಪುರ್ ತಾಲೂಕಿನಲ್ಲಿ ನಲವತ್ಮೂರು ಕಿಲೋಮೀಟರ್ ಹಾದು ಹೋಗಿದೆ. ಮುರುಮನ್ನ ನಾಡು ನೆಲ ಜಲಕ್ಕಾಗಿ ಹೋರಾಟ ಮಾಡುವಂತ ಜಯ ಕರ್ನಾಟಕ ಜನಪರ ವೇದಿಕೆ ಸಂಘಟನೆ ಇವತ್ತು ಮುರುಮನ್ನ ಒಂದು ಒಬ್ಬ ರೈತಂದು ಫಲವತ್ತಾದಂತಹ ಭೂಮಿಯಲ್ಲಿ ಅಡ್ಡುವಂತದ್ದು ಯಾವುದೇ ಒಂದು ಪರವಾನಗಿ ಕೊಡುವಂತದ್ದು ಅಧಿಕಾರ ಇಲ್ಲ.
ಕೊಡೋದಿಲ್ಲ, ಕೊಡೋದು
ನೀವೇನು ಪ್ರಶ್ನೆ ಮಾಡಿದ್ರಿ? ಅಫ್ಜಲ್ಪುರ್ ತಾಲೂಕಿನಲ್ಲಿ ಹೆಸರಿಗೆ ಮಾತ್ರ ಇದೆನಾ ಸಂಘಟನೆ, ನಿಮ್ಮ ಸಂಘಟನೆ?
ಸರ್ ನೀವು
ನಾವು ಜಿಲ್ಲೆಯಿಂದ ತಾವು ಜಿಲ್ಲಾಧ್ಯಕ್ಷ ಕೇಳಬೇಕು ಕೇಳಬೇಕಾದಂತ ಪ್ರಶ್ನೆ ತಾವು ಕೇಳ್ತಾ ಇದ್ದೀವಿ.
correct correct sir correct sir correct
ತಾವೇನ್ ಮಾಡ್ತಾ ಇದ್ದಾರೆ, ನಾವು ತಮ್ಮ ಸಂಘಟನೆ ಏನ್ ಮಾಡ್ತಾ ಇದ್ದಾರೆ
sir ಇವತ್ತಿನ ಈ ಶುಭ ದಿನದ ನಮ್ಮ ಮಹಾತ್ಮ ಗಾಂಧೀಜಿಯವರ ಮತ್ತು ಕ್ರಾಂತಿಕಾರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತಿನ ದಿನ ಅವರ ಒಂದು ಹುಟ್ಟಿದ ದಿನದಂದು ನನ್ನ ಒಂದು ಜನ್ಮ ಆಗಿದ್ದು ನನಗೆ ಒಂದು ಹೆಮ್ಮೆ ಅನಿಸ್ತಾ ಇದೆ. ಅದರ ಜೊತೆಗೆ ಜಯ ಕರ್ನಾಟಕ ಜನಪರ ವೇದಿಕೆ ತಾಲೂಕು ಘಟಕ ಅಫ್ಜಲ್ಪುರ್ ಒಂದು ತಾಲೂಕಿನಲ್ಲಿ ಒಳ್ಳೆಯ ರೀತಿ ಕೆಲಸ ಮಾಡ್ತಾ ಇರೋದು ನನಗೊಂದು ಅತ್ಯಂತ ಸಂತೋಷ ಕೊಡುವ ಸಂಗತಿ. ಈ ತಾಲೂಕಿನಲ್ಲಿ ಯಾವುದೇ ಆದಂಥ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವಾಗಲಿ ಅಥವಾ ಒಂದು ಸಹಾಯ ಮಾಡುವಂಥ ಕೆಲಸಗಳಾಗಲಿ ಅಥವಾ ಯಾವುದೇ ರೀತಿ ಅನ್ಯಾಯ ಆದರೆ ಹೋರಾಟಕ್ಕೂ ಮುಂದಾಗುವಂತ ಒಂದು ಉನ್ನತ ತಂಡ ಅಂತ ಒಂದು ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಈ ಒಂದು ನಮ್ಮ ಜಯ ಕರ್ನಾಟಕ ಜನಪರ ವೇದಿಕೆಯ ಒಂದು ಘಟಕದಲ್ಲಿ, ಅಫ್ಜಲ್ಪುರ ಘಟಕದಲ್ಲಿ ಯಾವುದೇ ರೀತಿ ಒಂದು ತಾರತಮ್ಯ ಇಲ್ಲ, ಭೇದ ಭಾವ ಇಲ್ಲ. ಎಲ್ಲರ ಒಂದು ಒಂದು ಸಹೋದರ ಭಾವನೆಯೊಂದಿಗೆ ಎಲ್ಲರ ಒಂದು ಒಳ್ಳೆಯ ಕೆಲಸ ಮಾಡಲು ಒಂದು ಹುಮ್ಮಸ್ಸಿನಿಂದ ಮುಂದೆ ಬರ್ತಾ ಇದ್ದಾರೆ. ಅದು ಒಂದು ಒಂದು ಒಳ್ಳೆಯ ಒಂದು ನಡೆ ಅಂತ ಹೇಳ್ಬೋದು. ಯಾಕಂದ್ರೆ ಇವ್ರು ಯಾವುದೇ ಕಾರ್ಯಕ್ರಮ ಮಾಡ್ಲಿ ಎಲ್ಲರ ಒಂದು ಒಗ್ಗಟ್ಟಿನಿಂದ ಒಮ್ಮತ ಮನಸ್ಸಿನಿಂದ ಮಾಡ್ತಾ ಬರ್ತಾ ಇರೋದು ಒಂದು ಒಳ್ಳೆಯ ವಿಚಾರ. ಇನ್ನು ಮುಂದೆಯೂ ಕೂಡ ಇದೇ ರೀತಿ ಕಾರ್ಯಕ್ರಮಗಳನ್ನ ಮಾಡ್ತಾ ಒಂದು ತಾಲೂಕಿನ ಒಂದು ಯಾವುದೇ ಸಂದರ್ಭ ಬಂದರೂ ಕೂಡ ಮುಂದೆ ಬರೋ ಒಂದು ಒಳ್ಳೆಯ ಒಂದು ದೊಡ್ಡ ಸಂಘಟನೆಯಾಗಿ ಬೆಳೆಯಲಿ ಅಂತ ಹೇಳಿ ಇವತ್ತಿನ ದಿನ ಕೇಳ್ಕೊಂಡು, ನೀವೆಲ್ಲರೂ ಕೂಡ ಇವತ್ತಿನ ದಿನ ನಮ್ಮ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಎರಡು ದಿನದಿಂದ ಅಲ್ಲ, ನಿನ್ನೆ ಒಂದು ಶಾಲಾ ಮಕ್ಕಳಿಗೆ ಒಂದು ಉಪಹಾರ ಕೊಡೋದು, ಅದೇ ರೀತಿ ಒಂದು ಶಾಲಾ ಆವರಣದಲ್ಲಿ ಗಿಡಗಳನ್ನ ಸಸಿಗಳನ್ನ ನೆಟ್ಟಿ ಒಂದು ಆಚರಣೆ ಮಾಡ್ತಾ ಇದ್ದೀರಿ. ನಿಮಗೆ ನಾನು ಸದಾಕಾಲ ಚಿರಋಣಿಯಾಗಿರ್ತೀನಿ. ಇವತ್ತಿನ ದಿನ ಕೂಡ ತಾವು ತಮ್ಮ ಒಂದು ಅಫ್ಜಲ್ಪುರ ನಗರಕ್ಕೆ ಕರೆಸಿ ನನ್ನ ಹುಟ್ಟುಹಬ್ಬದ ಆಚರಣೆ ಮಾಡಿ ನನ್ನ ಸಂತೋಷದಲ್ಲಿ ಭಾಗಿಯಾಗಿ ಒಂದು ನನ್ನ ಹುಟ್ಟುಹಬ್ಬನ ನಿಮ್ಮೆಲ್ಲರ ಹುಟ್ಟುಹಬ್ಬದ ಜೊತೆ ಒಂದು ಸಂತೋಷದಿಂದ ಆಚರಣೆ ಮಾಡಿದ ನಿಮ್ಮೆಲ್ಲರಿಗೂ ಇನ್ನೊಮ್ಮೆ ನನ್ನ ಒಂದು ವೈಯಕ್ತಿಕವಾಗಿ ಧನ್ಯವಾದ ಹೇಳಕ್ಕೆ ಬಯಸ್ತೀನಿ.
ಅಂತದ್ದು ಹೋರಾಟದ ಮನೋಭಾವ ಇಟ್ಕೊಂಡು ಎಲ್ಲಾ ಅನ್ಯಾಯಗಳನ್ನ ಎದುರು ನೋಡ್ತಾ ಅವರಿಗೆ ವಿರೋಧವಾಗಿ ನ್ಯಾಯ ಕೊಡಿಸುವಂತ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ ಅಂತ ತಾವು ಹೇಳಿದ್ರು.
ಮನೆಗಳ ಹಂಚಿಕೆಯಲ್ಲಿ ಸುಮಾರು ಎರಡ್ ಸಾವಿರದ ಐದುನೂರು ಮನೆಗಳು ಬಂದಿದ್ದಾವೆ ಅಫ್ಜಲ್ಪುರ್ ತಾಲೂಕಿಗೆ. ಅದು ಯಾರಂದ್ರೆ ಹಣವಂತರಿಗೆ ಹೋಗ್ತಾ ಇದೆ ಅನ್ನುವಂಥದ್ದು ಇಡೀ ತಾಲೂಕಿನ ಜನರ ಮನೆ ಮಾತಾಗಿದೆ. ಜಯ ಕರ್ನಾಟಕ ಜನಪರ ವೇದಿಕೆಯ ಪದಾಧಿಕಾರಿಗಳು ಈ ನಿಟ್ಟಿನಲ್ಲಿ ಯಾವ ಹೋರಾಟ ಮಾಡಿದ್ರು, ಯಾವ ರೀತಿಯಾಗಿ ಯಾರಿಗೆ ನ್ಯಾಯ ಕೊಡಿಸಿದ್ರು ಅನ್ನೋ
ತಾವು ಒಂದು ಒಳ್ಳೆ ಪ್ರಶ್ನೆ ಮಾಡಿದ್ರಿ. ಇದೇ ರೀತಿ ಅಫ್ಜಲ್ಪುರಕ್ಕಿಂತ ಮುಂಚೆ ಒಂದು ಆಳಂದಾಗ್ಲಿ, ಕಲಬುರಗಿಯ ಒಂದು ತಾರ್ಕಲ್ ಏರಿಯಾ ಆಗಲಿ, ಬೇರೆ ಬೇರೆ ಒಂದು ಇದು ಒಂದು ದೊಡ್ಡ ಒಂದು ಒಂದು ಇದು ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಧಿಕಾರಿಗಳು. ಬಡವರ ಹೆಸರಿನಲ್ಲಿ ಮನೆ ಹಾಕೋದು, ಅದ್ರ ಬಂದಂತ ದುಡ್ಡನ್ನ ಇನ್ನೊಂದು ಯಾವ್ದೋ ಒಂದು ಖಾತೆಗೆ ಜಮಾ ಮಾಡಿ ದುಡ್ಡು ಎತ್ತಕ್ಕಂತ ಕೆಲಸ ಇಡೀ ಜಿಲ್ಲೆಯಲ್ಲಿ ನಡೀತಾ ಬಂದಿದೆ. ಇದು ಎಲ್ಲ ಒಂದು ಬಡ ಯಾರು ನಿಜವಾದ ಫಲಾನುಭವಿಗಳು ಇರ್ತಾರ ಅವರಿಗೆ ಆ ಸೌಲಭ್ಯವನ್ನ ಮುಟ್ತಾ ಇಲ್ಲ. ಇಲ್ಲ ಹೇಳ್ತೀನಿ ಸರ್.
ತಾವು ಏನ್ ಮಾಡ್ತಾರೆ ಸಂಘಟನೆ ಕಡೆಯಿಂದ ಏನಾಗ್ತದೆ?
ಅದೇ ರೀತಿ ತಮ್ಮ ಅಫ್ಜಲ್ಪುರದಲ್ಲಿ ಒಂದು ದೊಡ್ಡ ಒಂದು ಸ್ಕ್ಯಾಮ್ ಆಗಿದೆ ಇಲ್ಲಿ ಕೂಡ. ಆ ಗಮನಕ್ಕೆ ಬಂದಾಗ ನಾವು ಅದರ ಬಗ್ಗೆ ದೂರು ಕೊಟ್ಟಾಗ ಅದರ ಬಗ್ಗೆ ಒಂದು ಲೋಕಾಯುಕ್ತನಲ್ಲಿ ತನಿಖೆ ನಡೆದಿದೆ ಅಂತ ಹೇಳಿದಾಗ, ಒಂದು ತನಿಖೆ ನಡೆದಿದೆ ಅಂತ ಹೇಳಿ ಆ ವಿಚಾರವಾಗಿ ಕೇಳ್ಪಟ್ಟಾಗ ಒಂದು ನೋಡೋಣ ಆ ತನಿಖೆ ಯಾವ ಹಂತಕ್ಕೆ ಬರ್ತಂತ ಸುಮ್ಮನಿದ್ದೆ ಸರ್.
ಈಗಾಗಲೇ ಸರ್ ತಾಲೂಕು ಪಂಚಾಯತಿ ಇಒಗಳ ಮುಖಾಂತರ ಈಗಾಗಲೇ ಎಲ್ಲಾ ಕಡೆ ಗ್ರಾಮ ಸಭೆಗಳು ಆಲ್ಮೋಸ್ಟ್ ಆಲ್ ಮುಗಿದಿದ್ದಾವೆ. ಕೇವಲ ಇಪ್ಪತ್ತೆಂಟು ಪಂಚಾಯತಿಗಳಲ್ಲಿ ಹನ್ನೆರಡು ಪಂಚಾಯತಿಗಳ ಮನೆಗಳ ಹಂಚಿಕೆಯಾಗಿದೆ.
ಸರ್ ಹೌದು
ಹನ್ನೆರಡು ಪಂಚಾಯತಿಗಳಲ್ಲಿ ಆಲ್ಮೋಸ್ಟ್ ಆಲ್ ಐದಾರು ಗ್ರಾಮ ಪಂಚಾಯತಿಗಳಿಗೆ ಗ್ರಾಮ ಸಭೆ ಕೂಡ ಮುಗಿದು ಫೈನಲ್ ಆಗಿದೆ. ಇಲ್ಲಿವರೆಗೂ ಕೂಡ ಕರ್ನಾಟಕ ಜನಪರ ವೇದಿಕೆಯವರು ಯಾಕೆ ಧ್ವನಿ ಎತ್ತಾ ಇಲ್ಲ? ಇವತ್ತು ಮೊನ್ನೆ ಉಚ್ಚಾಣಕ್ಕಿಯಲ್ಲಿ ಹೋದಾಗ ನಿರ್ಗತಿಕರಿದ್ದಾರೆ. ಹೆಂಗಂದ್ರೆ ಅವರು ಎಂಬತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟ ಒಬ್ಬರು ಇಬ್ಬರು ವಯಸ್ಕರು, ಅವರು ಅಂಗನವಾಡಿ ಕೇಂದ್ರದಲ್ಲಿ ಬೀಳುವಂತ ಸ್ಥಿತಿಯಲ್ಲಿ ಇರ್ತಕ್ಕಂಥ ಅಂಗನವಾಡಿ ಕೇಂದ್ರದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಕಣ್ಣುಗಳಿಲ್ಲ, ನಡೆಯಕ್ ಆಗ್ತಾ ಇಲ್ಲ, ಅವರಿಗೆ ಮನೆಗಳಿಲ್ಲ, ಮನೆಗಳು ಕೊಟ್ಟಿಲ್ಲ ಅವರು. ಸೊ ಅಂತದ್ರು ಯಾರ ಕಣ್ಣಿಗೂ ಬೀಳಿಲ್ಲ ಏನೋ ಜಯ ಕರ್ನಾಟಕ ಜನಪರ ವೇದಿಕೆಗೆ ಅನ್ನುವಂತ
ಸರ್, ಇದು ಕೇವಲ ಒಂದು ಅಫ್ಜಲ್ಪುರ ತಾಲೂಕಿನ ಸಮಸ್ಯೆ ಅಲ್ಲ, ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ಯಾವುದೇ ಒಂದು ಗ್ರಾಮ ಪಂಚಾಯತಿ ಹಂತದಲ್ಲಿ ತಗೊಳ್ರಿ, ಎಲ್ಲಿಯೂ ಕೂಡ ಒಂದು ಇವತ್ತಿನ ದಿನ ಆ ಮಹಾತ್ಮ ಗಾಂಧಿ ದಿನಾಚರಣೆ ಎಂದು ಇವತ್ತಿನ ಕೇಂದ್ರ ಸರ್ಕಾರ ಸುಮಾರು ಇಪ್ಪತ್ತು ವರ್ಷ ಹದಿನೈದು ವರ್ಷಗಳಿಂದ ಹೇಳ್ತಾ ಬಂದಿದ್ದಾರೆ. ಇವತ್ತಿನ ಮಹಾತ್ಮ ಗಾಂಧಿಯ ದಿನಾಚರಣೆ ಆಚರಣೆಯ ಜೊತೆಗೆ ಗ್ರಾಮ ಸಭೆ ಮಾಡಿ ಯಾವುದೋ ನಮ್ಮ ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಡ್ತಾರಲ್ಲ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ, ಆ ಒಂದು ಗ್ರಾಮ ಸಭೆ ಮಾಡಿ ಅದರ ಕ್ರಿಯಾ ಯೋಜನೆ ಇವತ್ತಿನ ದಿನನೇ ಒಂದು ಮಾಡ್ಬೇಕು, ಎಲ್ಲರ ಸಮ್ಮುಖದಲ್ಲೇ ಮಾಡ್ಬೇಕು. ಇವತ್ತಿನ ದಿನ ನೀವು ನೋಡಿ, ಕಲಬುರಗಿ ಜಿಲ್ಲೆಯಲ್ಲಿ ಒಂದೇ ಒಂದು ಗ್ರಾಮ ಪಂಚಾಯತಿ ಕಚೇರಿಯಲ್ಲಿ ಕೂಡ ಈ ಕೆಲಸ ಮಾಡಲ್ಲ. ತಾವು ಕೇಳ್ತಂತ ಮನೆ ಹಂಚಿಕೆ ಕೆಲಸನೂ ಕೂಡ ಯಾವುದೇ ಗ್ರಾಮ ಪಂಚಾಯತಿ ಗ್ರಾಮ ಸಭೆ ಮಾಡಿ ಮಾಡೋದಿಲ್ಲ.
ಅದನ್ನ ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ ಅನ್ನುವಂಥದ್ದು.
ಮಾಡ್ತೀವಿ ಸರ್, ಒಂದು ಹೇಳ್ತೀನಿ ಸರ್ ತಮಗೆ. ಈ ಸಮಸ್ಯೆ ಸುಮಾರು ಬಾರಿ ಕೇವಲ ಒಂದು ತಾಲೂಕಿನ ಮಟ್ಟದಲ್ಲಿ ತಗೊಳ್ಳಾರ್ದೆ ಇಡೀ ಜಿಲ್ಲೆ ಸಮಸ್ಯೆ ಅಂತ ತಿಳ್ಕೊಂಡು ಮೊನ್ನೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಜಿಲ್ಲಾ ಪಂಚಾಯತಿ ಕಚೇರಿ ಮುಂಭಾಗದಲ್ಲಿ ಮೂರು ಸಲ ಹೋರಾಟ ಮಾಡಿದ್ವಿ ಸರ್. ಇದೇ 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 ಸಮಸ್ಯೆ ಇನ್ನೊಂದು ಆ ಯಾವ್ದಂತಂದ್ರೆ ಒಂದು ನಮ್ಮ ಮನೆ ಮನೆಗೆ ಶೌಚಾಲಯ ಶೌಚಾಲಯ ಅಂದ್ರೆ ಬಯಲು ಶೌಚ ಮುಕ್ತ ಮಾಡ್ಬೇಕಂತ ಒಂದು ಪ್ರಧಾನಮಂತ್ರಿಗಳು ಕನ್ಸ್ಕೊಂಡಿದ್ರು. ಅದರ ಜೊತೆಗೆ ನಿರ್ಮಲ ಭಾರತ ಯೋಜನೆ ಅಡಿಯಲ್ಲಿ ಪ್ರತಿಯೊಂದು ಮನೆಗೆ ಒಂದು ಹನ್ನೆರಡು ಸಾವಿರ ರೂಪಾಯಿ ಮತ್ತು ಎಸ್ ಸಿ ಎಸ್ ಟಿ ಅಂತ ಗರೀಬರಿಗೆ ಹದಿನೈದು ಸಾವಿರ ರೂಪಾಯಿ ಒಂದು ಸೌಲಭ್ಯಗಳನ್ನ ಸಹಾಯಧನ ಸರ್ಕಾರ ಕೊಟ್ಟು ಪ್ರತಿಯೊಂದು ಮನೆಗೆ ಶೌಚಾಲಯ ಆಗ್ಬೇಕಂತ ಹೇಳಿ ಯೋಜನೆ ರೂಪಿಸಿತ್ತು. ಆ ಯೋಜನೆಗಳು ಕೂಡ ಒಂದೊಂದು ಹಳ್ಳಿಯಲ್ಲಿ ಕೇವಲ ಇರೋದು ಒಂದು ಎರಡ್ನೂರು ಮನೆ ಇರ್ತಿತ್ತು. ಅಂತ ಹಳ್ಳಿಗಳ ಐದ್ನೂರು ಶೌಚಾಲಯ ಕಟ್ಟಿದೆ ಅಂತ ದುಡ್ಡು ಹೆಚ್ಚಾಗ್ತಂತ ಉದಾಹರಣೆಗಳು ಇದಾವೆ. ಅದರ ಜೊತೆಗೆ ಅನೇಕ ಹೋರಾಟಗಳು ಮಾಡಿದೀವಿ. ನಮ್ಮ ಜಯ ಕನ್ನಡ ಜನಪರ ವೇದಿಕೆ ಒಂದು ಹೋರಾಟಕ್ಕೆ ಒಂದು ಒಂದೂವರೆ ವರ್ಷ ಹಿಂದೆ ಒಂದು ಜಿಲ್ಲಾ ಪಂಚಾಯತಿ ಕಚೇರಿಗೆ ಮುತ್ತಿಗೆ ಹಾಕಿ ಹೋರಾಟ ಮಾಡಿದ್ವಿ. ಅಂತ ಹೋರಾಟ ಹೋರಾಟ ಫಲವಾಗಿ
ಸರ್, ನಾವು ಹೋರಾಟ ಕೇಳ್ತಾ ತಾಲೂಕಿನಲ್ಲಿ ಏನ್ ನಡೀತಾ ಇದೆ, ಜಯ ಕರ್ನಾಟಕ ಜನಪರ ವೇದಿಕೆಯ ಸ್ಟ್ಯಾಂಡ್ ಏನು?
ಇಲ್ಲ
ಆಮೇಲೆ ಭಾರತ್ ಮಾಲಾ ರೋಡ್ ನಡೀತಾ ಇದೆ, ಸುಮಾರು ಅಫ್ಜಲ್ಪುರ್ ತಾಲೂಕಿನಲ್ಲಿ ನಲವತ್ಮೂರು ಕಿಲೋಮೀಟರ್ ಹಾದು ಹೋಗಿದೆ. ಮುರುಮನ ನಾಡು ನೆಲ ಜಲಕ್ಕಾಗಿ ಹೋರಾಟ ಮಾಡುವಂತ ಜಯ ಕರ್ನಾಟಕ ಜನಪರ ವೇದಿಕೆ ಸಂಘಟನೆ ಇವತ್ತು ಮುರುಮನ್ನ ಒಂದು ಒಬ್ಬ ರೈತಂದು ಫಲವತ್ತಾದಂತಹ ಭೂಮಿಯಲ್ಲಿ ಅಡ್ಡುವಂತದ್ದು ಯಾವುದೇ ಒಂದು ಪರವಾನಗಿ ಕೊಡುವಂತದ್ದು ಅಧಿಕಾರ ಇಲ್ಲ.
ಕೊಡೋದಿಲ್ಲ ಕೊಡೋದಿಲ್ಲ
ನೀವೇನ್ ಪ್ರಶ್ನೆ ಮಾಡಿದ್ರಿ? ಅಫ್ಜಲ್ಪುರ್ ತಾಲೂಕಿನಲ್ಲಿ ಹೆಸರಿಗೆ ಮಾತ್ರ ಇದೆನಾ ಸಂಘಟನೆ, ನಿಮ್ಮ ಸಂಘಟನೆ?
ಸರ್. ನೀವು
ನಾವು ಜಿಲ್ಲೆಯಿಂದ ತಾವು ಜಿಲ್ಲಾಧ್ಯಕ್ಷ ಕೇಳಬೇಕು ಕೇಳಬೇಕಾದಂತ ಪ್ರಶ್ನೆ ತಾವು ಕೇಳ್ತಾ ಇದ್ದೀವಿ.
correct correct sir correct sir correct
ತಾವೇನ್ ಮಾಡ್ತಾ ಇದ್ದಾರೆ, ಮತ್ತೆ ತಮ್ಮ ಸಂಘಟನೆ ಏನ್ ಮಾಡ್ತಾ ಇದ್ದಾರೆ Afzalpur
sir ನಾವು ಅಫ್ಜಲ್ಪುರದಲ್ಲಿ ಭೀಮಾ ಏತ ನೀರಾವರಿ ಸಮಸ್ಯೆ ಆಗಲಿ ಅಥವಾ ಬಳೂರ್ಗಿ ಒಂದು ಗ್ರಾಮ ಪಂಚಾಯತಿಯಲ್ಲಿ ಮುಂಭಾಗದಲ್ಲೂ ಕೂಡ ಹೋರಾಟ ಮಾಡಿದ್ವಿ. ಇನ್ನುಳಿದ ಅನೇಕ ಗ್ರಾಮ ಪಂಚಾಯತಿ ಕೂಡ ಅದು ಬ ಸಂಬಂಧಪಟ್ಟಂತ ಒಂದು ದೂರು ಕೊಟ್ಟಿದ್ದೀವಿ. ತಾವು ಕೇವಲ ಅಫ್ಜಲ್ಪುರ್ ಬಗ್ಗೆ ಕೇಳ್ತಾ ಇದ್ದೀರಿ, ಒಪ್ಪಿಗೆ ನನಗೆ. ಆದ್ರೆ ಈ ಸಮಸ್ಯೆ ಜಿಲ್ಲೆಯಲ್ಲಿ ಇರೋದ್ರಿಂದ ನಾವು ಜಿಲ್ಲಾ ಮಟ್ಟದಲ್ಲಿ ಎಲ್ಲಾ ತಾಲೂಕುಗಳ ಒಂದು ನಮ್ಮ ಕಾರ್ಯಕರ್ತರ ಜೊತೆ ಜಿಲ್ಲಾ ಮಟ್ಟದಲ್ಲಿ ಹೋರಾಟ ಸತತವಾಗಿ ನಡೀತಾ ಇದೆ. ತಾವುಗಳು ಒಂದು ರಸ್ತೆ ವಿಚಾರವಾಗ್ಲಿ, ನಾವು ರಸ್ತೆ ವಿಚಾರ ಕಳೆದ ಬಾರಿ ನೀವು ಬಹುಶಃ ಹ್ಮ್ ತಮ್ಮ ಸುದ್ದಿವಾಹಿನಿಯಲ್ಲಿ ಕೂಡ ಬಂದಿದೆ. ಸುಮಾರು ಒಂಬತ್ತು ದಿನಗಳ ಕಾಲ ನಮ್ಮ ಒಂದು ಲೋಕೋಪಯೋಗಿ ಇಲಾಖೆ ಮುಂಭಾಗದಲ್ಲಿ ಒಂಬತ್ತು ದಿನಗಳ ಕಾಲ ಹೋರಾಟ ಮಾಡಿದ್ವಿ. ಯಾಕಂದ್ರೆ ನಮ್ಮ ಜಿಲ್ಲೆಯಲ್ಲಿ ಯಾವ ರೀತಿ ಆಗಿಬಿಟ್ಟಿದೆ ಅಂದ್ರೆ ಸರ್ಕಾರದ ಸವಲತ್ತುಗಳನ್ನ ನಮಗೆ ಸೌಲಭ್ಯ ಸಿಗ್ತಾ ಇಲ್ಲ. ಕೇವಲ ಒಂದು ಒಂದು ಖಾತೆಗಳಾಗಲಿ, ಅವರ ಒಂದು ರಸೀದಿಗಳ ಯಾವುದೇ ಒಂದು ನಕಲಿ, even G P S photo ಸಹಿತ ನಕಲಿ ಮಾಡ್ತಾ ಇದ್ದಾರೆ. ಅಂತ ಭ್ರಷ್ಟ ಅಧಿಕಾರಿಗಳು ನಮ್ಮ ಜಿಲ್ಲೆಯಲ್ಲಿ ತುಂಬಿಕೊಂಡ್ ಬಿಟ್ಟಿದ್ದಾರೆ. ಇದು ಯಾವ ರೀತಿಯಾಗಿದೆ ಒಂದು ವ್ಯವಸ್ಥೆ ಆಗ್ಬಿಟ್ಟಿದೆ. ಇವತ್ತಿನ ದಿನ ಒಂದು ಸಣ್ಣ ಅಧಿಕಾರಿ ಹಿಡ್ಕೊಂಡು ಮೇಲ್ವರ್ಗದ ಅಧಿಕಾರಿಗಳ ತನಕನೂ ಒಂದು ಕಮಿಷನ್ ಆಧಾರದ ಮೇಲೆ ಪರ್ಸೆಂಟೇಜ್ ಮಾಡ್ಕೊಂಡ್ ಬಿಟ್ಟಿದ್ದಾರೆ. ನಾವು ಅನೇಕ ದೂರು ಹೋರಾಟ ಮಾಡಿದ್ರು ಕೂಡ ಅದಕ್ಕೆ ಆದಂತ ಒಂದು ತುಂಬಾ ಸಮಯ ವಿಳಂಬ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ. ಇವತ್ತಿನ ದಿನ ಯಾವುದೇ ರೀತಿ ಆಗ್ಲಿ ನಾವು ಜಯ ಕರ್ನಾಟಕ ಜನಪರ ವೇದಿಕೆ ಸುಮಾರು ಎರಡು ವರ್ಷಗಳಿಂದ ಅನೇಕ ಹೋರಾಟಗಳನ್ನು ಮಾಡಿದ್ವಿ, ಅನೇಕ ದೂರು ಬಗ್ಗೆ ದನಿ ಎತ್ತಿದ್ವಿ, ಸಾಂಸ್ಕೃತಿಕ ಕೆಲಸಗಳು ಮಾಡಿದ್ವಿ. ನೀವು ತಾವು ಅಹ್ ಅಫ್ಜಲ್ಪುರ್ ತಾಲೂಕಿನ ಬಗ್ಗೆ ಕೇಳ್ತಾ ಇದ್ರಿ. ಇಲ್ಲಿ ಕೆಲವೊಂದು ಹೋರಾಟಗಳನ್ನು ಮಾಡಿದೀವಿ, ಕೆಲವೊಂದು ಇದು ಮಾಡಿದ್ವಿ, ಕೆಲವೊಂದು ಜಿಲ್ಲಾ
ಆಮೇಲೆ ತಹಸೀಲ್ ಕಚೇರಿಗೆ ಸಾರ್ವಜನಿಕರು ದಿನಾಲು ಸಾವಿರಾರು ಜನ ತಮ್ಮ ಕೆಲಸಕ್ಕೆ ಬರ್ತಾ ಇದ್ದಾರೆ.
Right sir
ಆಮೇಲೆ ನಿಮ್ಮ ಸಂಘಟಕರು ಕೂಡ ತಾಲೂಕಿನಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಹೋಗ್ತಾರೆ.
right sir
ತಾಲೂಕಿನ ತಹಸೀಲ್ದಾರ್ ಕಚೇರಿ ನೋಡಿದಾಗ ಎಲ್ರಿಗೂ ಒಂದು ತಲಾಟಿ ಭವನ ಕೂಡ ಆ ರೀತಿ ಇರಲ್ಲ, ಆ ರೀತಿಯ ಅವ್ಯವಸ್ಥೆ ಇದೆ.
right sir
ಯಾವ ಹೋರಾಟ ಮಾಡಿದ್ರಿ? ಎಲ್ಲ ಒಂದ್ ಕಡೆ ಅಫ್ಜಲ್ಪುರ್ ತಾಲೂಕಿನ ಎಲ್ಲಾ ನಿಮ್ಮ ಪದಾಧಿಕಾರಿಗಳು ಎಲ್ಲ ಒಂದ್ ಕಡೆ ಅಧಿಕಾರಿಗಳ ಜೊತೆಗೆ ಶಾಮೀಲಾಗಿದ್ದು ಅವ್ರ ಜೊತೆಗೆ ಹೊಂದಾಣಿಕೆಯಿಂದ ನಡ್ಕೊಳ್ತಾ ಇದ್ದಾರೆ ಅಂತ ಅನಿಸ್ತಾ ಸ್ವಾಮಿ.
ಖಂಡಿತವಾಗಿ ಸುಳ್ಳು ಸರ್. ಇದು ತಾವೇನ್ ತಾವೇನ್ ಪ್ರಶ್ನೆ ಮಾಡಿದ್ರಿ
ಯಾಕೆ ಹೋರಾಟ ಇಲ್ಲಿವರೆಗೂ ಮಾಡ್ತಾ ಇಲ್ಲ? ತಹಸೀಲ್ ಕಚೇರಿಯಲ್ಲಿ ಅಷ್ಟೊಂದು ಅವ್ಯವಸ್ಥೆ ಇದ್ರು ಕೂಡ ಒಂದು ಶೌಚಾಲಯ ಇಲ್ಲ. ಆಮೇಲೆ ಸ್ವಾತಂತ್ರ್ಯ ದಿನಾಚರಣೆ ಆಗಸ್ಟ್ ಜನವರಿ ಇಪ್ಪತ್ತಾರರಂದು ಹೋದ್ರೆ ಮಕ್ಕಳೆಲ್ಲ ಕೆಸರು ಗದ್ದೆಯಲ್ಲಿ ಕುತ್ಕೊಂಡು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡ್ತಾರೆ. ಆವಾಗ ಎಲ್ಲಿ ಹೋಯ್ತು ನಿಮ್ಮ ನಿಮ್ಮ ಕೂಗು ಎಲ್ಲಿ ಬರ್ಲಿಲ್ಲಲ್ಲ, ಯಾಕೆ ಯಾಕೆ ಅನ್ನುವಂಥದ್ದು ನನ್ನ ಪ್ರಶ್ನೆ.
ಸರ್? ನಾ ನೀವು ಕೇಳಿದ ಪ್ರಶ್ನೆಗೆ ನಾನು ಈಗ ಮೂರು ತಿಂಗಳ ಹಿಂದೆನೆ ತಹಸೀಲ್ದಾರಿಗೆ ಡಿ ಸಿ ಕಡೆಯಿಂದ ಮಾನ್ಯ ಜಿಲ್ಲಾಧಿಕಾರಿ ಕಡೆಯಿಂದ ನೋಟಿಸ್ ಬಂದಿದೆ. ಆ ನೋಟಿಸ್ಗೆ ಇವರು ಇನ್ನೂವರೆಗೂ ಉತ್ತರ ಬರೆದಿಲ್ಲ. ಮುಂಬರುವ ದಿನಗಳಲ್ಲಿ ಆ ಹೋರಾಟ ಮಾಡ್ತೀವಿ. ನೀವು ಕೇಳಿ ಪ್ರಶ್ನೆ ನಾವು ಮೊದಲೇ ಈ ಮೊದಲೇ ದೂರು ಕೊಟ್ಟಿದ್ದೀವಿ, ಮಾನ್ಯ ಜಿಲ್ಲಾಧಿಕಾರಿಗೆ ಕೊಟ್ಟಿವಿ, ಮಾನ್ಯ ಆರ್ ಸಿ ಅವರಿಗೂ ಕೊಟ್ಟಿವಿ, ಪ್ರಾದೇಶಿಕ ಅಧಿಕಾರಿಗಳಿಗೂ ಕೊಟ್ಟಿವಿ. ಆ ಸಂಬಂಧಪಟ್ಟ ನಮ್ಮ ದೂರಿನ ಆಧಾರದ ಮೇಲೆ ಇವರಿಗೆ ಅವರು ನೋಟಿಸ್ ಜಾರಿ ಮಾಡಿದ್ದಾರೆ. ಇವರು ಅದಕ್ಕೆ ಉತ್ತರ ನೀಡಿಲ್ಲ. ಇನ್ ಕೆ- ಈ- ಈ- ಇದೇ ರೀತಿ ಮುಂದುವರೆದ್ರೆ ಅಲ್ಲಿ ಕೂಡ ಹೋರಾಟ ಮಾಡೋಕೆ ಯಾವಾಗೂ ಮುಂದಿರ್ತೀವಿ ನಾವು. ತಹಸೀಲ್ದಾರ್ ಜೊತೆ ಎರಡು ಬಾರಿ ನಮ್ಮ ಕಾರ್ಯಕರ್ತರು ಹೋಗಿ ಜಗಳ ಆಡ್ ಬಂದಾರ ಅವ್ರಿಗೆ. ಯಾಕಂದ್ರೆ ನಾವು ಸಮಸ್ಯೆ ಬಂದ್ರೆ ಹಿಂಜರಿಯೋದಿಲ್ಲ. ಮುಂದೆ ಏನಾದ್ರೂ ಇದ್ರೆ ಕೂಡ ತಮ್ಮ ಸಲಹೆ ಕೊಟ್ರೆ ಯಾವುದೇ ರೀತಿ ಹೋರಾಟಕ್ಕೂ ನಾವು ಸಿದ್ಧ ಇರ್ತೀವಿ.
ಆಮೇಲೆ ಕಳೆದ ಕಳೆದ ಎಂಟು ದಿನದ.